ಭಾರತೀಯ ಜನತಾ ಪಾರ್ಟಿ ಕೊಪ್ಪಳ ವತಿಯಿಂದ ದಲಿತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರವು ವಾಲ್ಮೀಕಿ ನಿಗಮದಲ್ಲಿ ಮಾಡಿರುವ 187 ಕೋಟಿ ರೂಪಾಯಿಗಳ ಹಗರಣವನ್ನು ಖಂಡಿಸಿ ಇಂದು ಕೊಪ್ಪಳ ನಗರದ ಅಶೋಕ ವೃತ್ತದಿಂದ ಜಿಲ್ಲಾ ಮಟ್ಟದ ಮುಖಂಡರು, ಪ್ರಮುಖರು ಹಾಗೂ 5,000ಕ್ಕೂ ಹೆಚ್ಚು ಅಧಿಕ ಕಾರ್ಯಕರ್ತರೊಂದಿಗೆ ಪಾದಯಾತ್ರೆಯ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಹಗರಣ ನಡೆಸಿ ಆ ಹಣವನ್ನ ಹೊರ ರಾಜ್ಯಗಳಿಗೆ ಅಕ್ರಮವಾಗಿ ಕಳುಹಿಸಿ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಬಳಸಿಕೊಂಡಿದೆ. ಅಧಿಕಾರಿಗಳ ಮೇಲೆ ಈ ಪ್ರಮಾಣದ ಆರೋಪ ಹೊರಿಸಿ ಈ ಸರ್ಕಾರ ಬಚಾವಾಗಲು ಯತ್ನಿಸುತ್ತಿದೆ. ನಮ್ಮನ್ನ ಹಾಗೂ ಕಾರ್ಯಕರ್ತರನ್ನ ಬಂಧಿಸುವ ಮೂಲಕ ಪ್ರತಿಭಟನೆಯನ್ನ ಹತ್ತಿಕ್ಕುವ ಪ್ರಯತ್ನವನ್ನು ಪೊಲೀಸ್ ಇಲಾಖೆ ಮಾಡುತ್ತಿದೆ. ಪೊಲೀಸ್ ಇಲಾಖೆಯ ದಯವಿಟ್ಟು ರಾಜ್ಯ ಸರ್ಕಾರದ ಮಾತನ್ನ ಕೇಳದೆ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡಲು ಅವಕಾಶ ನೀಡಬೇಕಿದೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ನವೀನ್ ಗುಳಗಣ್ಣವರ್, ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಕುಷ್ಟಗಿ ಶಾಸಕರಾದ ದೊಡ್ಡನಗೌಡ ಎಚ್ ಪಾಟೀಲ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಡಾಕ್ಟರ್ ಬಸವರಾಜ್ ಕೆ ಶರಣಪ್ಪ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಹೇಮಲತಾ ನಾಯಕ್, ಮಾಜಿ ಶಾಸಕರುಗಳಾದ ಬಸವರಾಜ ದಡೇಸುಗೂರು, ಪರಣ್ಣ ಮುನವಳ್ಳಿ, ಸಿಂಗನಾಳ್ ವಿರೂಪಾಕ್ಷಪ್ಪ, ಮನೋಹರಗೌಡ ಹೇರೂರು, ಸಂಗಮೇಶ್ ಬಾದ್ವಾಡ್ಗೆ, ಅರ್ಜುನ್ ನಾಯಕ್, ಪಂಪಣ್ಣ ನಾಯಕ್, ದುರ್ಗಪ್ಪ ದಳಪತಿ, ಪಕ್ಷದ ಹಿರಿಯರು, ಮುಖಂಡರು, ಜಿಲ್ಲಾ ಹಾಗೂ ತಾಲೂಕಾ ಪದಾಧಿಕಾರಿಗಳು ಹಾಗೂ ಸಹಸ್ರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಂಧುಗಳೇ, ಇವತ್ತೇನು ನಮ್ಮ ಕೊಪ್ಪಳ ಜಿಲ್ಲಾಧಿಕಾರಿ ಮುಂಭಾಗದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ವಿಜಯೇಂದ್ರ ಅವರ ನಿರ್ದೇಶನದ ಮೇರೆಗೆ ಇವತ್ತೇನು ವಾಲ್ಮೀಕಿ ನಿಗಮದ ಒಂದು ಅತಿ ದೊಡ್ಡ ಹಗರಣದ ಒಂದು ವಿಷಯದಲ್ಲಿ ಸರ್ಕಾರದ ವಿರುದ್ಧ ಇವತ್ತು ಈ ಒಂದು ಪ್ರತಿಭಟನೆಗೆ ಆಗಮಿಸಿರುವಂತ ನನ್ನ ಆತ್ಮೀಯ ಸಹೋದರರು, ಕುಷ್ಟಗಿ ಜನಪ್ರಿಯ ಶಾಸಕರು, ಮುಖ್ಯ ಸಚೇತಕರಾಗಿರುವ ದೊಡ್ಡನಗೌಡರಿಗೆ, ನನ್ನ ಸಹೋದರಿ ವಿಧಾನ ಪರಿಷತ್ ಸದಸ್ಯರಾಗಿರುವ ಹೇಮಲತಾ ನಾಯಕ್ ಅವರಿಗೆ ಮತ್ತು ಎಲ್ಲ ನಮ್ಮ ಮಾಜಿ ಶಾಸಕ ಮಿತ್ರರಿಗೆ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಮತ್ತು ಜಿಲ್ಲಾಧ್ಯಕ್ಷರಾದ ನವೀನ್ ಗುಲ್ಗಣ್ಣವರಿಗೆ, ತಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಬಂಧುಗಳೇ, ಇವತ್ತು ಒಂದೇ ಒಂದು ವಿಷಯ, ಎಲ್ಲ ನನ್ನ ಸಹೋದರರು ಬಹಳ ಅದ್ಭುತವಾಗಿ ಬಸವರಾಜ್ ಅವರು ಮತ್ತು ದೊಡ್ಡನಗೌಡರು, ಹೇಮಲತಾ ಅವರೆಲ್ಲ ಮಾತಾಡಿದ್ದಾರೆ. ನಾನು ಒಂದೇ ಒಂದು ವಿಷಯ ನಿಮ್ಮಲ್ಲಿ ಪ್ರಸ್ತಾಪ ಮಾಡ್ತೀನಿ. ನಾನು ಇದೇ ನಮ್ಮ ಹಿಂದೆ ಭಾರತೀಯ ಜನತಾ ಪಕ್ಷದ ಸರ್ಕಾರದಲ್ಲಿ 3 ಬಾರಿ ಸಚಿವರಾಗಿರುವಂತ ನನ್ನ ಆತ್ಮೀಯ ಗೆಳೆಯ ಶ್ರೀರಾಮುಲು ವಾಲ್ಮೀಕಿ ಜನಾಂಗಕ್ಕೋಸ್ಕರ, ಆ ವಾಲ್ಮೀಕಿ ಜನಾಂಗಕ್ಕೋಸ್ಕರ ಅವರು ದುಡಿದಿರುವಂಥದ್ದು, ಅವರು ಮಾಡಿರುವಂಥ ಒಳ್ಳೆಯ ಕೆಲಸಗಳು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದಂಗೆನೆ ಆ ವಾಲ್ಮೀಕಿ ಜನಾಂಗ ಅಂದ್ರೆ ಎಲ್ಲರೂ ಕೂಡ ತಲೆ ಎತ್ತಿ ನೋಡೋ ರೀತಿಯಲ್ಲಿ ನಡ್ಕೊಂಡಿರುವಂತ ಶ್ರೀರಾಮುಲು ಮುಂದೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ನಾಚಿಕೆ ಇಲ್ದಂಗೆ ತಲೆ ತಗ್ಗಿಸ್ಕೋಬೇಕಾಗಿದೆ ಬಂಧುಗಳೇ. ಇವತ್ತು ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಒಂದು ವಿಚಾರದಲ್ಲಿ 187 ಕೋಟಿ ಹಣವನ್ನ ಇವತ್ತು ಸುಮಾರು 700 ಅಕೌಂಟ್ಗಳಿಗೆ, ಅಂದ್ರೆ ಬಂಗಾರದ ಅಂಗಡಿಗಳಿಗೆ, ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ, ಇವತ್ತು ಸಣ್ಣ ಪುಟ್ಟ ಎಲ್ಲರಿಗೂ ಕೂಡ ಟ್ರಾನ್ಸ್ಫರ್ ಮಾಡಿ ಅದರಿಂದ ಹಣವನ್ನ ತಗೊಂಡು ದುರುಪಯೋಗ ಮಾಡಿಕೊಂಡಿದ್ದಾರೆ. ಈಗಾಗಲೇ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಇವತ್ತು ನಮ್ಮ ಬಳ್ಳಾರಿ ಉಸ್ತುವಾರಿ ಸಚಿವರಾಗಿದ್ದ ನಾಗೇಂದ್ರ ಅವರು ಇವತ್ತು ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ನಾಗೇಂದ್ರನ್ನ ಬಲಿಪಶು ಮಾಡಿದ್ದಾರೆ ಇವತ್ತು. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ನಾಗೇಂದ್ರನ್ನ ಬಲಿಪಶು ಮಾಡಿದ್ದಾರೆ. ಇವತ್ತು ಆ 187 ಕೋಟಿ ಹಣ ಇವತ್ತು ತೆಲಂಗಾಣಕ್ಕೆ ಹೋಗಿದೆ, ಗೋವಾಗೆ ಹೋಗಿದೆ, ಬಳ್ಳಾರಿಗೆ ಬಂದಿದೆ. ಇವತ್ತು ಶ್ರೀರಾಮುಲು ಅವರು ಚುನಾವಣೆಯಲ್ಲಿ ಕಾಂಗ್ರೆಸ್ ಅವರು ಹಣದ ಒಂದು ವಿಚಾರಕ್ಕೆ ಬಂದ್ರೆ ಹಣ ಸುರಿದಿದ್ದಾರೆ ಅಲ್ಲಿ ಬಳ್ಳಾರಿಯಲ್ಲಿ. ಇವತ್ತು ಅದೇ ವಾಲ್ಮೀಕಿ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಇಡೀ ರಾಜ್ಯದ ಒಬ್ಬ ಧೀಮಂತ ನಾಯಕನನ್ನ ಸೋಲಿಸೋದಕ್ಕೆ ಕೂಡ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಇವತ್ತು ಸಿದ್ದರಾಮಯ್ಯ ಸರ್ಕಾರ ದುರುಪಯೋಗ ಮಾಡಿಕೊಂಡಿದೆ. ತೆಲಂಗಾಣ ಕಾಂಗ್ರೆಸ್ ಸರ್ಕಾರ ಅಲ್ಲಿ ಹಣ ಕಳಿಸಿದ್ದಾರೆ ಸುಮಾರು 80 ಕೋಟಿ ಮೇಲೆ, ಬಳ್ಳಾರಿಗೆ 40 ಕೋಟಿ ಮೇಲೆ ಹಣ ಕಳಿಸಿದ್ದಾರೆ, ಗೋವಾಗೆ ರೊಕ್ಕ ಕಳಿಸಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಪಕ್ಷ MP election ನಲ್ಲಿ ಇವತ್ತು ಅವರು ಹಣವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ. ಜೊತೆಯಲ್ಲಿ ನಾಗೇಂದ್ರನ್ ಇವತ್ತು ಏನು ಬಲಿಪಶು ಮಾಡಿದಾರಲ್ಲ, ಇದಕ್ಕೆ ನಮ್ಮ ದೊಡ್ಡನಗೌಡರು ಹೇಳಿದಂಗೆ ಫೈನಾನ್ಸ್ ಮಿನಿಸ್ಟರ್ ಸಿದ್ದರಾಮಯ್ಯನವರು. ನಾನು ನಾಲಾಯಕ್ ಅಂದಿದ್ದಕ್ಕೆ ನಮ್ಮ ರಾಘವೇಂದ್ರ ಹಿಟ್ನಾಳ್ ಅವರಿಗೆ, ಶಿವರಾಜ್ ತಂಗಡಿಗೆ ಪಾಪ ಬಹಳ ಸಿಟ್ಟು ಬಂದು ಇವತ್ತು ಕೊಪ್ಪಳದಲ್ಲಿ ನೀವು ಸ್ಟ್ರೈಕ್ ಮಾಡಿದ್ದೀರಿ. ಸಿದ್ದರಾಮಯ್ಯ ಅವ್ರನ್ನ ಓಲೈಕೆ ಮಾಡಿ ಒಂದಿಷ್ಟು ಏನಾದರೂ ಅಷ್ಟು ಇಷ್ಟು ಹಣ ಹೊಡಿಬೇಕು ಅಥವಾ ಸ್ಟ್ರೈಕ್ ಮಾಡಿದ್ರೆ ಏನಾದ್ರೂ ಮಂತ್ರಿ ಪದವಿ ಕೊಡ್ಬೋದು ಅಂತ ಹೇಳಿ. ನಿಮ್ಮ ಹಣೆ ಬರಕ್ಕಿನ್ನ 3 ತಿಂಗಳಲ್ಲಿ ನಿಮ್ ಗತಿ ಏನಾಗ್ತೈತೋ ದೇವರಿಗೆ ಗೊತ್ತು. ಆವಾಗಲೇ ನಿಮ್ಮ ಹಣೆ ಬರ ಭಗವಂತ ಬರೆಯೋದು ಶುರು ಮಾಡಿದಾನೆ. ಅವಾಗ್ಲೇ ಕೇವಲ ಒಂದೇ ಒಂದು ವರ್ಷದಲ್ಲಿ ಇಷ್ಟು ಕೆಟ್ಟ ಹೆಸರು ತಗೊಂಡು ಬಂದಿರುವಂತ ಸರ್ಕಾರ ಕರ್ನಾಟಕದಲ್ಲಿ ಅದು ಯಾವ್ದಾದ್ರು ಇತ್ತು ಅಂದ್ರೆ ಅದು ಇವತ್ತಿನ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂಧುಗಳೇ. ಇವತ್ತು ಕೇವಲ ಒಂದೇ ವರ್ಷಕ್ಕೆ ಅವ್ರ ಹೆಸರೆಲ್ಲ ಹಾಳು ಮಾಡಿಕೊಂಡ್ರು. ಮತ್ತೆ ಅವ್ರನ್ನ ನಾವು ನಾಲಾಯಕ್ ಅನ್ನೋ ಪದ ಉಪಯೋಗಿಸಿದ್ದಕ್ಕೆ ಸ್ಟ್ರೈಕ್ ಮಾಡಿದ್ದೀರಿ, ಆಯಿತು. ನಾನಿವತ್ತು ತಮ್ಮೆಲ್ಲರ ಮೂಲಕ ಬಹಳ ಗೌರವದಿಂದ ಹೇಳಬೇಕಾಗುತ್ತೆ, ಕರ್ನಾಟಕ ರಾಜ್ಯ ಘನ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ಫೈನಾನ್ಸ್ ಮಿನಿಸ್ಟರ್ ಕೂಡ ನೀವೇ ಆಗಿರೋ ಕಾರಣ ಈ 187 ಕೋಟಿ ಹಗರಣಕ್ಕೆ ನೀವು ಕೂಡ ಪ್ರಮುಖ ಕಾರಣ. ದಯಮಾಡಿ ತಾವು ರಾಜೀನಾಮೆ ಮಾಡಿ ಮನೆಗೆ ಹೋಗ್ರಿ ತಾವು.
ಹಾಗಾಗಿ ಇವತ್ತು ಇನ್ನೂ ಮಾತಾಡ್ಬೇಕಂದ್ರೆ ಬಹಳಷ್ಟಿದೆ. ಇನ್ನೂ ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ನನಗೆ ಬಹಳ ಖುಷಿಯಾಗಿದೆ. ಎಲ್ಲ ಗ್ರಾಮೀಣ ಭಾಗದಿಂದ ಇಡೀ ಕೊಪ್ಪಳ ಜಿಲ್ಲೆ ಯಾದ್ಯಂತ ಇವತ್ತು ನಮ್ಮ ರೈತರು ಮತ್ತು ನಮ್ಮ ವಾಲ್ಮೀಕಿ ಜನಾಂಗದವರೇ ಅಲ್ಲ, ವಾಲ್ಮೀಕಿ ಜನಾಂಗದ ನಾಯಕರಿಗೆ ನಾವು ನಿಮ್ಮ ಜೊತೆಯಲ್ಲಿ ಇದೀವಿ ಅಂತೇಳಿ ಎಲ್ಲ ಜಾತಿ ಜನಾಂಗದವರು ಕೂಡ ಇವತ್ತು ತಾವೆಲ್ಲರೂ ಕೂಡ ನಾಯಕರಿಗೆ ನಾವು ಜೊತೆಯಲ್ಲಿ ಇರ್ತೀವಿ, ಅವ್ರಿಗೂ ನಾವು ಬಲ ಕೊಡ್ತೀವಿ ಅಂತ ತಾವು ಬಂದಿದ್ರಲ್ಲ, ನಿಮ್ಮೆಲ್ರಿಗೂ ಕೂಡ ನನ್ನ ಶಿರಸ್ಸು, ನನ್ನ ತಲೆಯನ್ನು ಬಾಗಿಸಿ ನಮಸ್ಕಾರ ಮಾಡ್ತಾ ಇದ್ದೇನೆ ಬಂಧುಗಳನ್ನ. ಹಾಗಾಗಿ ಬರೋ ದಿನಗಳಲ್ಲಿ ಹೋರಾಟ ಇನ್ನೂ ದೊಡ್ಡದಾಗುತ್ತೆ. ಇವತ್ತು ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಈ ಹಣ ದುರುಪಯೋಗವನ್ನ ಮರೆಮಾಚೋದಕ್ಕೆ ಅವರಿಗೆ ದಿನಕ್ಕೊಂದು ಸುದ್ದಿ ಸಿಗ್ತಾ ಇದೆ ಟಿವಿಗಳಿಗೆ. ಅದರಲ್ಲಿ ಇದನ್ನ ಜನ ಮರ್ತೋಗಿದ್ದಾರೆ ಅಂತ ಅನ್ಕೊಂಡಿದ್ದಾರೆ. ಮರೆಯೋ ಜನ ಪ್ರಶ್ನೆನೇ ಇಲ್ಲ. ನಾವು ಅದನ್ನ ಅಷ್ಟು ಸುಲಭವಾಗಿ ಕೈ ಬಿಡಲ್ಲ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಈ 187 ಕೋಟಿ ಹಗರಣಕ್ಕೆ ಸಂಬಂಧಪಟ್ಟ ಎಲ್ಲ ವ್ಯಕ್ತಿಗಳನ್ನ ಬಂಧಿಸಿ ಮುಖ್ಯಮಂತ್ರಿಗಳು ನೈತಿಕವಾಗಿ ಹೊಣೆ ಅವರು ವಹಿಸದೇ ಹೋದ್ರೆ ಈ ಹೋರಾಟ ಇನ್ನ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಈ ನನ್ನ ಮಾತನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಿಜೆಪಿ.